ಫೋನ್ ಬೇಕು ಇವಾಗ. ಅವಳು ಮಾತಾಡ್ತಾಳಂತೆ, ನಾನು ಮಾತಾಡ್ತಾ ಇದ್ದೀನಿ ಅಲ್ವಾ, ಅದಕ್ಕೆ ಯಾರ ಜೊತೆನೇ ಮಾತಾಡ್ತಾ ಇದ್ದೀನಿ ಅನ್ಕೊಂಬಿಟ್ಟಿದ್ದಾಳೆ. ನೋಡಿ, ಈ ಥರ ಮೂರು ಚುಚ್ಚಿಸಿದ್ವಿ. ಚೆನ್ನಾಗೇ ಇತ್ತು. ಸರಿಯಾಗಿ ಇಲ್ಲಿ ಹಿಂದ್ಗಡೆ ಸುತ್ತಿರಲಿಲ್ಲ ಈ ಥರ ಬಟ್ಟೆಗೆಲ್ಲ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ದಿನ ಅಂದರೆ 4 ಡೇಸ್ ಆಯಿತು ಲಾಗ್ ಮಾಡಿರಲಿಲ್ಲ. ಲಾಗ್ ಮಾಡೋಕ್ಕೆ ಕಾರಣ ಇಷ್ಟೇ, ಇನ್ನೇನಿಲ್ಲ. ಒಬ್ಳಿಗೆ ಕಿವಿ ಓಲೆ ಹಾಕಿದ್ದೀರಾ, ಇನ್ನೊಬ್ಳಿಗೆ ಕಿವಿ ಓಲೆ ಹಾಕಿಲ್ಲ, ಯಾಕೆ ಕಿವಿ ಓಲೆ ತೆಗೆದ್ಬಿಟ್ಟಿದ್ದೀರಾ ಅಂತ ತುಂಬ ಜನರ ಕ್ವಶನ್ ಅದಾಗಿತ್ತು. ಕ್ಲಾರಿಟಿ ಕೊಟ್ಬಿಡೋಣ ಅಂತ ಈ ಲಾಗ್ ಮಾಡ್ತಾ ಇದ್ದೀನಿ. ಏನಾಯ್ತಪ್ಪ ಅಂದರೆ, ಇಬ್ರಿಗೂ ಮುರು ಚುಚ್ಚಿಸಿದ್ವಿ. 5 ಮಂತಲ್ಲಿನೇ ಮುರು ಚುಚ್ಚಿಸಿದ್ದು. ಅದು ಅವಾಗೇನು ಗಾಯ ಆಗಿರಲಿಲ್ಲ, 2 ದಿನ ಪೇನ್ ಇತ್ತು ಅವರಿಗೆ. ನಾನು ಕಣ್ಣಿನ ಟ್ಯೂಬ್ ಎಲ್ಲ ಇಟ್ಟು ಎಲ್ಲ ಗಾಯ ಎಲ್ಲ ಕಡಿಮೆ ಮಾಡಿದ್ದೆ. ಕಣ್ಣಿನ ಟ್ಯೂಬ್ ಕೇಳಿದರೆ ಎಲ್ಲ ಕಡೆ ಸಿಗುತ್ತೆ ನಿಮಗೆ, ತೊಗೊಳ್ಬೋದು. ಇಲ್ಲ ಅಂದರೆ ಕಿವಿ ಚೆನ್ನಾಗೇ ಇದೆ ಅಂದರೆ ಏನು ತೊಂದರೆ ಇಲ್ಲ. ಕೆಲವ್ರು ಕೇಳಿದ್ರಿ, ಅಕ್ಕ ಕಿವಿ ಚುಚ್ಚಿರ್ಬೇಕಾದ್ರೆ ಮಗುಗೆ ಏನಾದರೂ ಗಾಯ ಆಗಿತ್ತಾ, ಏನು ಹಚ್ಚಿದ್ರಿ ಅಂತ ಕೇಳಿದ್ರಿ ಅಲ್ವಾ. ಅದೇ ಕಣ್ಣಿನ ಟ್ಯೂಬ್ ಹಚ್ಚಿ ಗಾಯನ ಕಡಿಮೆ ಮಾಡಿದ್ದೆ. ನನ್ನ ಕುಕ್ಕರು ವಿಜಿಲ್ ಕೂಗ್ತಾ ಇದೆ. ಒಂದು ಕಡೆ ರಸಮ್ಗಿಟ್ಟಿದ್ದೆ, ಒಂದು ಕಡೆ ರೈಸ್ಗಿಟ್ಟಿದ್ದೀನಿ. ಅದು ಅದಾಯ್ತು. ಆಮೇಲೆ ಒಂದು 2-3 ತಿಂಗಳಾದಮೇಲೆ, ಮುರು ಚುಚ್ಚಿ ಒಂದು 3-4 ತಿಂಗಳು ಆ ಥರ ಆದಮೇಲೆ ಏನಾಯ್ತಂತಂದರೆ, ಅವಳಿಗೆ ನಾವು ಎತ್ಕೊಳ್ಬೇಕಾದ್ರೆ ಆ ಥರ ಸಡನ್ನಾಗಿ ಕಿವಿ ಅದು ಸರಿಯಾಗಿ ಸುತ್ತಿಲ್ಲ. ಅವರು ಮುರು ಚುಚ್ಚಿಸ್ತಾರಲ್ವ ಅವರು, ಆಚಾರ್ಯರು ಅಂತಾರಲ್ವ, ಅವರು ಸರಿಯಾಗಿ ತಿರುಗಿರ್ಲಿಲ್ಲ. ಸರಿ, ಅದಕ್ಕೋಸ್ಕರನೇ ಅದು ಎತ್ಕೊಳ್ಬೇಕಾದ್ರೆ ಅದು ಪದೇ ಪದೇ ಸಿಗಾಕ್ಕೊಂಡು ಸಿಗಾಕ್ಕೊಂಡು ಏನಾಯ್ತು ಅಂದರೆ ತುಂಬ ಗಾಯ ಆಗಿ ಕಿವಿ ಎಲ್ಲ ಆಗ್ಬಿಟ್ಟಿತ್ತು. ಅವಳು ಒಂದು 10 ನಿಮಿಷ 15 ನಿಮಿಷ ಎಷ್ಟು ಅಳ್ತಾ ಇದ್ಲು ಅಂದರೆ ತುಂಬ ಅಳ್ತಾ ಇದ್ಲು. ಅದಕ್ಕೋಸ್ಕರನೇ ನಾವು ಅದನ್ನು ಏನು ಮಾಡಿದ್ವಿ ಅಂದರೆ ರಿಮೂವ್ ಮಾಡಿಬಿಟ್ವಿ. ಬರ್ತಡೇ ಅವಳದು ಮುಗಿದು ಮರುಕ್ಷಣನೇ ನಾವು ರಿಮೂವ್ ಮಾಡಿದ್ವಿ. ರಿಮೂವ್ ಮಾಡಿ ಅದು ಗಾಯ ಎಲ್ಲ ಕಡಿಮೆ ಆಗಲಿ ಅಂತಂದೇಳಿ ನಾನು ಬೇವಿನ ಕಡ್ಡಿ ಇರುತ್ತಲ್ವ, ಅದರಿಂದ ಕಡ್ಡಿ ಇಡ್ತಾಯಿದ್ದೆ, ತೂತು ಊಣೋಗ್ಬಾರ್ದು ಅಂತಂದೇಳಿ. ಆಮೇಲೆ ನೆಕ್ಸ್ಟ್ ಇಟ್ಟರಾಯ್ತು ಗಾಯ ಎಲ್ಲ ಕಡಿಮೆ ಆದಮೇಲೆ ಅಂತಂದೇಳಿ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಕಡ್ಡಿ ಇಟ್ಟಿದ್ದೆ. ಅದಾದಮೇಲೆ ಈಗ ರೀಸೆಂಟಾಗಿ ಮೊನ್ನೆ ಕಿವಿ ಓಲೆ ತೊಗೊಂಡು ಬಂದ್ವಿ. ಅದು 13,000 ಆಯಿತು. ಋಷಿಕದು 1.5 ಗ್ರಾಮ್ ಇದೆ. ಇವಾಗ 1 ಗ್ರಾಮ್ಗೆ 8.5 ಚಿಲ್ಲರೆ, 8,000.5 ಚಿಲ್ಲರೆ ಈ ಥರ ಇದೆ. ಟೋಟಲು 1.5 ಗ್ರಾಮ್ ಇರೋದಕ್ಕೋಸ್ಕರ 13,000 ಆಯಿತು. ಮತ್ತು ನಂದು ಹಳೇದು ಮತ್ತು ಅವಳದು ಮುರುವಿಗೂ 2,000 ರೂಪಾಯಿಗೆ ಹೋಯ್ತು ಅಷ್ಟೇ, ಜಾಸ್ತಿ ಹೋಗಲಿಲ್ಲ. ತೊಗೊಳ್ಬೇಕಾದ್ರೆ 4,000 5,000 ರೂಪಾಯಿಗೆ ತೊಗೊಂಡಿದ್ವಿ. ಇವಾಗ ಏನಂದರೆ 2,000 ರೂಪಾಯಿಗೆ ಅಷ್ಟೇ ಹಾಕ್ಕೊಂಡ್ರು ಅದನ್ನು. ಆಮೇಲೆ ನಂದು ಮಾಂಗಲ್ಯ ಚೈನ್ ಬೇರೆ ಕಿತ್ತೋಗಿತ್ತು ಅಂತ ಹೇಳಿದ್ನಲ್ವ, ಋಷಿಕೇನು ಋತಿಕ್ ಯಾರೇ ಕಿತ್ತಾಕಿದ್ರು ಅಂತ ಹೇಳಿದ್ನಲ್ವ, ಅದರಿಂದ ಒಂದು ಕಡ್ಡಿ ಇತ್ತು. ಅದು ನಾವು ಬಂಗಾರ ಅಂತ ಅಂದ್ಕೊಂಡಿರಲಿಲ್ಲ, ಅವರು ಆಚಾರ್ಯದು ಬಂಗಾರದಂತ ಹೇಳಿದ್ರು. ಅದು ನನಗೆ ಎತ್ತಿಟ್ಟಿದ್ವಿ. ಅದನ್ನ ತಗೊಂಡೋಗಿ ಅದನ್ನು ಕೊಟ್ಟು ಆ ಕಡ್ಡಿಗೆ 7,000 8,000 ಬಂತು. 1.5 ಗ್ರಾಮ್ ಇತ್ತಲ್ವ, ಇನ್ನೊಂದು ಸ್ವಲ್ಪ ಅಮೌಂಟ್ ಹಾಕಿ ಇನ್ನೊಂದು 3,500 ಈ ಥರ ಅಮೌಂಟ್ ಹಾಕಿ ಟೋಟಲ್ 13,000 ಆಯಿತು. ಹಾಕ್ಬಿಟ್ಟು ಮತ್ತು ಕಿವಿ ಓಲೆ ತೊಗೊಂಡ್ವಿ ಋಷಿಕಿನ್ಗೆ. ಆಮೇಲೆ ಕಾಲು ಕಡಗ ಇಬ್ಬರು ಇವಾಗ ಒಂದೊಂದು ಹೆಜ್ಜೆ ಇಡ್ತಾ ಇದ್ದಾರೆ. ಆ ಹೆಜ್ಜೆ ಇಡೋದನ್ನು ನಾನು ವೀಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ, ನೀವು ನೋಡ್ಬೋದು. ಕಡ್ಗನೂ ತಗೊಂಡ್ವಿ ಮತ್ತು ಕಾಲ್ಗೆಜ್ಜೆ ತಗೊಂಡ್ವಿ. ಟೋಟಲು 20,000 ಆಯಿತು ಅಲ್ಲಿಗೆ. ನಾವು ಹೋಗಿದ್ದೆ ಓಲೆ ತಗೊಳ್ಳೋಣ ಅಂತ, ಬಟ್ ಏನಂದರೆ ಕಡ್ಗನೂ ತೊಗೊಂಡ್ಬಿಡೋಣ, ಚೈನ ಇದೆ ದೊಡ್ಡದಿದೆ, ಆಗಲ್ಲ ಅವ್ರಿಗೆ, ಲೂಸ್ ಲೂಸ್ ಆಗುತ್ತೆ. ಈಗ ಮಕ್ಕಳು ಓಡಾಡುವಾಗ ಗಲ್ ಗಲ್ ಅಂತಂದೇಳಿ ಶಬ್ದ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತಂದೇಳಿ ಕಡ್ಗನೂ ತೊಗೊಂಡು ಬಂದ್ವಿ. ಕಾಲು ಕಡ್ಗ ಅಂತ ಹೇಳ್ತೀರಲ್ವ ಅದು. ಮತ್ತು ಕೈ ಕಡ್ಗ ಇದೆ, ಅದು ಲೂಸ್ ಆಗುತ್ತೆ, ಅದು ಹಾಕಿಲ್ಲ. ಇದೆ ಕಾಲು ಕಡ್ಗ ತೊಗೊಂಡ್ವಿ. ಆಮೇಲೆ ಯಾರಿಗಾದರೂ ಏರ್ ಗ್ರೋತ್ ಆಯಿಲ್ ಬೇಕಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಖಾಲಿಯಾಗಿದೆ, ಇನ್ನೊಂದು 10 ಬಾಟಲು ಮಿಕ್ಕಿದೆ ಅಷ್ಟೇ. ಎಲ್ಲ ಬಾಟಲ್ ಖಾಲಿ ಆಗಿಬಿಡ್ತು. ಇದು ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಅಂತೂ ಎಲ್ಲ ಹೋಲ್ಸೇಲ್ ಫುಲ್ಲು ಖಾಲಿ ಆಗೋಗಿದೆ. ಇವಾಗ ಏನಂದರೆ ಅವೆರಡು ಆಯಿಲು ರೆಡಿ ಮಾಡಬೇಕು ನಾನು. ಯಾರಿಗಾದರೂ hair growth oil, skin glowing oil ಬೇಕಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ 6362773795. ಓಕೆ. ಆಮೇಲೆ ಇವ್ರದ್ದು ನನ್ನ ಮಕ್ಕಳದ್ದು ಕಾಲ್ಗೆಜ್ಜೆ ಹಾಕಿದ್ದು ಅದೆಲ್ಲ ತೋರಿಸ್ತೀನಿ, ಯಾವ ಕಿವಿ ಓಲೆ ತಗೊಂಡೆ ಅನ್ನೋದನ್ನು ನೀವು ನೋಡ್ಬೋದು. ಓಕೆ,
ಕೊಡ್ತೀನಿ ಇರು, ಕೊಡ್ತೀನಿ. ಇದು ನಂದು ಟ್ವಿನ್ ಟು ರುಶಿಕಾ, ಎರಡನೇ ಮಗಳು. ಇವಳಿಗೆ ನೋಡಿ ಕಿವಿ ಅದು ಮುರು ಹಾಕಿದ್ವಿ ಅಲ್ವಾ, ಅವಳಿಗೆ ಫೋನ್ ಕೊಡ್ಬೇಕು, ಅದಕ್ಕೆ ಈ ಥರ ಕಿತ್ತಾಡ್ತಾ ಇದ್ದಾಳೆ. ಕಿವಿ ಮುರು ಚುಚ್ಚಿಸಬೇಕಾದ್ರೆ 5 ತಿಂಗಳಾದಮೇಲೆ ಸರಿ ಹೋಗಿತ್ತು. ಆದಮೇಲೆ ಈಗ ರೀಸೆಂಟಾಗಿ ನಾವು ಏನು ಬಟ್ಟೆ ವೇರ್ ಮಾಡಿದ್ರು ಅದಕ್ಕೆಲ್ಲ ಅದು ಸಿಗೆ ಬಿದ್ದು ಸಿಗೆ ಬಿದ್ದು ಎಲ್ಲ ಗಾಯ ಆಗಿಬಿಟ್ಟಿತ್ತು. ಸರಿಯಾಗಿ ಸುತ್ತಬೇಕಾದ್ರೆ ಸುತ್ತಿರಲಿಲ್ಲ ಮುರುವು ಅವರು. ಅದಕ್ಕೆ ಈ ಓಲೆ ನೋಡಿ ತರಿಸಿದ್ದೀನಿ. ಅವ್ರು ತೋರ್ಸೋಕ್ಕೆ ಬಿಡ್ತಾ ಇಲ್ಲಪ್ಪ. ಒಂದೇ ನಿಮಿಷ ಇರ್ಕಂದ, ಅದು ಯಾಕೆ ಹಂಗೆ ಆಡ್ತೀಯ ಅಲ್ಲಿ ನೋಡು. ಫೋನ್ ಬೇಕು ಇವಾಗ, ಅವಳು ಮಾತಾಡ್ತಾಳಂತೆ, ನಾನು ಮಾತಾಡ್ತಾ ಇದ್ದೀನಿ ಅಲ್ವಾ, ಅದಕ್ಕೆ ಯಾರ ಜೊತೆನೇ ಮಾತಾಡ್ತಾ ಇದ್ದೀನಿ ಅನ್ಕೊಂಬಿಟ್ಟಿದ್ದಾಳೆ. ನೋಡಿ ಈ ಥರ ಮೂರು ಚುಚ್ಚಿಸಿದ್ವಿ, ಚೆನ್ನಾಗೇ ಇತ್ತು. ಸರಿಯಾಗಿ ಇಲ್ಲಿ ಹಿಂದ್ಗಡೆ ಸುತ್ತಿರಲಿಲ್ಲ. ಈ ಥರ ಬಟ್ಟೆಗೆಲ್ಲ ಸಿಗೆ ಬಿದ್ದು ಸಿಗೆ ಬಿದ್ದು ತುಂಬ ಗಾಯ ಆಗೋಗಿತ್ತು ಕಿವಿ ಹೌದು. ಅದಕ್ಕೋಸ್ಕರ ಹಂಗೆ ಮಾಡಿದ್ವಿ. ಅದು ತೆಗೆಸಿ ಮಾತಾಡೋಕ್ಕೆ ಬಿಡಲ್ಲ ಅಂತಾರೆ. ಇಲ್ಲಿ ನೋಡಿ, ಈ ಕಾಲು ಕಡ್ಗನೂ ತಗೊಂಡು ಬಂದು ಇವಾಗ ಮಕ್ಕಳು ಹೆಂಗಿದ್ರು ಹೆಜ್ಜೆ ಹಾಕ್ತಾ ಇದ್ದಾರೆ, ಅದಕ್ಕೋಸ್ಕರ ಇಬ್ರಿಗೂ ಕಾಲು ಕಡ್ಗ ತಂದ್ವಿ. ಚೈನ ಇದೆ, ದೊಡ್ಡದಾಗುತ್ತೆ ಚೈನ, ಅದಕ್ಕೆ ಅದು ಹಾಕಿಲ್ಲ. ಇವು ಕಾಲು ಕಡ್ಗ ಮಾತ್ರ ಚೆನ್ನಾಗಿ ಕಾಣಿಸುತ್ತಂತ ತಗೊಂಬಂದ್ವಿ, ತರಬೇಕಂತ ಇತ್ತು ತಂದ್ವಿ.
ಕೈದು ಕಡ್ಗ ಇದೆ, ದೊಡ್ಡದಾಗುತ್ತೆ, ಅದಕ್ಕೆ ಎತ್ತಿಟ್ಟಿದ್ದೀವಿ. ಇರು ಕಂದ, ಇವ್ರದ್ದು ಅಷ್ಟೇ ಕಾಲು.
ಕಿವಿ ಓಲೆ ಇದೆ ನೋಡಿ, 13,000 ಬಿತ್ತು. ಅವಳು ಸೈಲೆಂಟ್ ಮಾಡಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಆರೂವರೆ ಅಲ್ಲ, 6,500, ಇಬ್ಬರದ್ದು ಸೇರಿ ಒಂದು 6,500 ಅಥವಾ 7,000 ಆಯಿತು. ಕಡಿಮೆ ಇದೆ, 3,500ಕ್ಕೇನು ಬಿತ್ತು ಇದು. ಸಮಥಿಂಗ್ ನಾನು ಕೇಳ್ತೀನಿ ನಮ್ಮ ಯಜಮಾನ್ರನ್ನ ಎಷ್ಟಂತ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಖಡ್ಗ ತಂದಿದ್ವಿ. ಅವಳು ನೋಡ್ರಿ, ಮಣ್ಣಿಗೆ ಹೋಗ್ಬಿಟ್ಲಾಗಲೇ ಆಟ ಆಡೋಕ್ಕೆ. ಸ್ನಾನ ಮಾಡಿಕೊಂಡು ಬಾಯಿ ಮಾಡ್ತಾ ಇದ್ದಾಳೆ ನೋಡಿ, ಅಲ್ಲಿಗೆ ಹೋಗಿದ್ದಾಳೆ ಮಣ್ಣಲ್ಲಿ. ಋತು ಬಾ ಅಮ್ಮ, ಬಾ ಇಲ್ಲಿಗ, ಫೋನ್ ಕೊಡ್ತೀನಿ ಬಾ. ಫೋನಿನ ಅಭ್ಯಾಸ ಇಲ್ಲ ಅವಳಿಗೆ, ಸುಮ್ಮನೆ ಏನೋ ಒಂದು ಹೇಳ್ತಾ ಇದ್ದೀನಿ. ನಮ್ಮ ಮಾವ ಮೊದಲೇ ಹೇಳಿದ್ದಾರೆ, ಮಕ್ಕಳಿಗೆ ಫೋನ್ ಅಭ್ಯಾಸ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಅವಳಿಗೆ ಮಣ್ಣಲ್ಲಿ ಆಟ ಆಡೋಕ್ಕೆ ಇಷ್ಟ. ಅಲ್ಲಿ ಗಾಡಿ ಬಂತು ಕಂದ, ಕಲ್ಲು ಇಟ್ಕೊಂಡಿದ್ದಾಳೆ, ದೊಡ್ಡದು ಕಲ್ಲು. ಏ ಬಾರೇ, ಮತ್ತು ಮಣ್ಣು ಯಾಕೆ ತಿನ್ನಕ್ಕೆ ಹೋದೆ ನೀನು? ಒಳ್ಳೆ ಹುಡುಗಿ ಆಗಿದ್ದೆಲ್ಲ ಕಣೆ, ಅವಳು ನೋಡಿ ಕಲ್ತ್ಕೊಂಡ್ಯಾ? ಅವಳು ಮಣ್ಣಿಗೆ ಬಿಟ್ಟರೆ ನೋಡ್ತಾ ನೋಡ್ತಾ ಯಾರು ನೋಡಲ್ಲ ಅಂತಂದೇಳಿ ಮಣ್ಣು ಬಾಯಲ್ಲಿ ಹಿಂಗೆ ಹಾಕ್ಕೊಂಬಿಡ್ತಾಳೆ. ನಿನ್ನೆ ಮಾಡಿದ್ದೆ ಅಲ್ವಾ ಆ ವಿಡಿಯೋದಲ್ಲಿ ನೋಡಿ, ಇವಳು ನನ್ನ ಮಗ ನಾಲ್ಗೆ ನೋಡಿ ಮಣ್ಣು ತಿಂದು ಹೆಂಗೆ ತೋರಿಸ್ತಾ. ಇಲ್ಲಮ್ಮ, ಏನು ಈಗ ಇಲ್ಲಿ ಕೆಳಗಡೆ ಎರಡು ಹಲ್ಲು ಬಂದಿದೆ. ಏನು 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 ಇಲ್ಲಡಿ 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 ಇಲ್ಲಡಿಗ ಮೇಲ್ಗಡೆ ಒಂದು, ಮೇಲ್ಗಡೆ ಒಂದು, ಕೆಳಗಡೆ ಎರಡು. ಫಸ್ಟ್ ಕೆಳಗಡೆ ಉಟ್ಕೊಂಡಿದ್ದೆ, ಮೇಲೆ ಏನಾದರೂ ಬಂದಿದ್ದರೆ ಸ್ವಾದ್ರ ಮಾವನ್ ಕೂಡ ಬಾಗಿಲ ಮೇಲೆ ಕೂತು ಏನೋ ಕಾಯಿ ಹೊಡಿಬೇಕಂತಪ್ಪ, ಆ ಥರ ಹೇಳಿದರು. ನಿನಗಿಲ್ಲಮ್ಮ. ಏಯ್ ತೋರಿಸು ತೋರಿಸು ತೋರಿಸು, ಬಾಯ್. ಏನು ಈ ಈ ನಾಲಿಗಲ್ಲ ಕಂದ, ಅಲ್ಲು ತೋರ್ಸು ಅಲ್ಲು. ಏಯ್ ಕೆಳಗಡೆ, ಸಾರಿ. ಏ ಇಲ್ಲಿ ಇಲ್ಲಿ ಕಂದ, ಇಲ್ಲಿ ಕಂದ. 1 2 3, ಇಲ್ಲಿಲ್ಲ, ಮೇಲೆಗಡೆ 4, ಕೆಳಗಡೆ 3, 7 ಹಲ್ಲು ಮಾಡಿದ್ದಾಳೆ ಇವಳು. ಇವಳು 9 ಮಂತ್ 11 ಮಂತಿಗೆ, 9 ಮಂತಿಗೆ ಅಲ್ಲಿ ಬಂದಿದ್ದು, ಇವಳಿಗೆ 13 ತಿಂಗಳಲ್ಲಿ ಅಲ್ಲಿ ಬಂದಿದೆ. ಯಪ್ಪ ನೋಡಿ ಇಬ್ಬರು ಹೆಂಗೆ ಬೀಳ್ತಾರೆ ಮೇಲೆ. ಇವಾಗ ಇವಳಿಗೂ ನಾನೇ ಬೇಕು, ಇವಳಿಗೂ ನಾನೇ ಬೇಕು, ಇಬ್ಬರು. ಅಪ್ಪ ಅವಳು ಹಲ್ಲು ತಿಂಡಿ ಏನೋ, ಅದಕ್ಕೆ ಅವಳು ಕಾಲು ತಗೊಂಡು ಕಡಿಯೋಕ್ಕೆ ಹೋಗ್ತಾಳೆ ನೋಡಿ. ನನ್ನ ಕಾಲು ಸಿಕ್ತು. ಮತ್ತು ಕಡಿತಾರೆ, ಯಾರನ್ನ ಕಡಿತಾರ? ಅದಕ್ಕೆ ಅವಳು ಒದ್ದಿತ್ತವಳೆ.
ಕಡಿಯೋದು ಕಲ್ತ್ಕೊಂಬಿಟ್ಟಾಳ. ಅಂದರೆ ಬೇರೆ ಯಾರಿಗೂ ಕಚ್ಚಲ್ಲ, ನನಗೆ, ಋತಿಕನಿಗೆ ಮತ್ತು ನಮ್ಮ ಯಜಮಾನ್ರಿಗೆ ಅಷ್ಟೇ. ಚೆನ್ನಾಗಿ ಕೈ ತಗೊಂಡು ತನ್ನ ಬಾಯಾಗ ಇಟ್ಕೊಂಡು ಕಚ್ಚುತ್ತಾಳೆ ಇವಳು. ಇಲ್ಲಾಂದ್ರೆ ನಾನು ಅಡುಗೆ ಮಾಡ್ತಾಯಿದ್ರೆ ಇವಳು ನಿಂದ್ರದು ಕಲ್ತ್ಕೊಂಡಿದ್ದಾಳಲ್ವ, ನಾನು ಹಿಡ್ಕೊಂಡು ನಿಂತ್ಕೊಂಡು ನನ್ನ ಕಾಲು ಕಡಿತಾಳೆ. ಇವಳೆ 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 ನೋಡ್ರಿ, ಇವಳೆ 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 ಋಷಿಕಾ. ಗಾ ಗಾ ಎದಕ್ಕೆ ಎಳೆಯೋದು ಅವಳು ಈಗ? ಎದಕ್ಕೆ ಎಳೆಯೋದು ನೀನು? ಎಲ್ಲ ಮಾತುಗಳು ಅರ್ಥ ಆಗ್ತವೆ ಅಲ್ಲಮ್ಮ? ಸ್ಟ್ಯಾಂಡಪ್ ಮಾಡು ಮಗಳೇ, ಸ್ಟ್ಯಾಂಡಪ್ ಮಾಡು. ಓಯ್, ಸ್ಟ್ಯಾಂಡಪ್. ಕೂದಲು ಎಳಿಬಾರ್ದವಳ್ದು. ಎಷ್ಟು ತೀಟೆ, ಸಿಕ್ಕಾಪಟ್ಟೆ ತೀಟೆ. ಅವಾಗ ನೋಡಿದ್ರೆ ಒಳ್ಳೆ ದೇವ್ರಿದ್ದಂಗೆ ಇರ್ತಿತ್ತಿದ್ದು. ಎತ್ಕೊಂತೀನಿ ಇರು. ಈ ರಾಗಿ ಕಡ್ಗ ಎಂತಕ್ಕೆ ಹಾಕಿದ್ದೀನಿ ಅಂತಂದರೆ, ನೆಗೆಟಿವ್ ಥಿಂಗ್ಸ್. ಯಾರದು? ಏನು ಮಾಡ್ತಾಯಿದ್ಯಮ್ಮ? ಲಾಲಿಪಾಪ್ ತಿಂತಾ ಇದ್ದಾಳೆ, ಲಾಲಿಪಾಪ್. ಕಿವಿ ಓಲೆ ಇಟ್ಕೊಂಡಾಗ್ಲಿದ್ದ ನಮ್ಮ ಋಷಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಲ್ಲಮ್ಮ? ಅವಳು ರೆಡಿಯಾಗಿ ರೂಪಕ್ಕನ ಮನೆಗೆ ಹೋದ್ಲು. ಇವಳಿದ್ದಾಳೆ ನೋಡಿ. Thanks for watching, ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಇವತ್ತಿನ ವ್ಲಾಗ್ ಇದಾಗಿತ್ತು, ಕಾಲು ಕಡ್ಗ ಮತ್ತು ಕಿವಿ ಓಲೆ ತೋರಿಸ್ಬೇಕಾಗಿತ್ತು, ಅದಕ್ಕೆ ಈ ವ್ಲಾಗ್ ಮಾಡಿದ್ದೆ. ಟೋಟಲು ಒಂದು 20,000 ಆಗಿದೆ. 20 ಇಲ್ಲ, ಒಂದು 19,000, 19,000 ಆಗಿದೆ ಅಷ್ಟೇ. ನಾವು ಕಿವಿ ಓಲೆ ತರೋಣ ಅಂತ ಹೋದ್ವಿ, ಮತ್ತು ಕಾಲು ಕಡ್ಗ ತಗೊಳ್ಳೋ ಪ್ಲ್ಯಾನಿಂಗೇ ಇರಲಿಲ್ಲ, ತೊಗೊಂಡ್ಬಿಟ್ಟಿವಿ. ಚೆನ್ನಾಗಿ ಕಾಣಿಸ್ತಾ, ಹೆಜ್ಜೆ ಹಾಕ್ತಾರಲ್ವ ಇವಾಗ, ಅದಕ್ಕೆ. Thanks for watching. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.